ಇನ್ನೂ ಚಂದಾಗಿ ಮುಕುಳಿ ತಗೊಳಕ್ ಬರೋದಲ್ಲ ನಿನಗ ಅಲ್ಕಟ್ ಬಾಡೆ. ನಿನಗ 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 ಮತ್ತೆ ಹುಡುಗಿಬೇಕು, ಲವ್ ಬೇರೆ ಕೇಳ ನಿನ್ನ ಮಸಡಿಗೆ. ಎಲ್ಲಾರ ಮುಂದೆ ಹೊಡೆಯೋದಲ್ಲ, ಇಕ್ಕರಿಸ್ತಾನೆ ನಿನ್ನ ಹಂಗ ಅಲ್ಲ ಮತ್ತೆ. ದೇಸರ್ ಬಾಡೆ, ನಾನು ನೋಡ್ತಾ ಇದೀನಿ ಅಲ್ಲಿ ಏನ್ ಆಕಿ ಸಲುವಾಗಿ ದಾರಿ ಕಾಯ್ಕೋತ ಕೂತ ನೀವ. ಏನ ನೀನ್ ಹಿಂಗ ಮಾಡ, ನೀನ್ ಹಾಸ್ಟೆಲ್ಗೆ ಒಗದ್ ಬರ್ತಾನೆ ಮತ್ತೆ. ಅವ ನಾನು ಇಂಗ್ಲಿಷ್ ಮೀಡಿಯಂನಾಗ ಓದಲ್ಲ, ನಾನು ಕನ್ನಡ ಮೀಡಿಯಮಿಗೆ ಹಚ್ಚು ನೀನು. ಅಂದ್ರೆ ಇನ್ನೂ ಚಲೋ ಆಕತ್ತೇನ ಹಾಲು ಕಿಸ್ಕೊಂತ ಆಕಿಂದ ಅಡ್ಡಾಡಕ. ನನಗೆ ಈಗ ಗೊತ್ತಾಗಕತ್ತೈತಿ ಯಾಕೆ ನೀ ಕಮ್ಮಗೆ ಓದ್ತಿದ್ದಿಲ್ಲ, ಮಾರ್ಕಸ್ ಬರ್ತಿದ್ದಿಲ್ಲ, ಚಂದಾಗಿ ಪಾಸ್ ಹಾಕಿದ್ದಿಲ್ಲ ಅಂತೇಳಿ ನನಗೆ ಈಗ ಈಗ ಗೊತ್ತಾಗತ್ತೈತಿ ನನಗೆ. ಹ್ಮ್ ಮೂರತ್ತಕ್ಕೆ ಮಸಡಿ ನೋಡ್ಕೊಂತ ಹಾಲು ಕಿಸ್ಕೊಂತ ಓದಿಲ್ಲ, ಬರೀ ಇಲ್ಲ, ಏನಿಲ್ಲ, ಎತ್ತಿಲ್ಲ, ಹಿಂಗ್ ಮಾಡ್ಕೊಂತ ಅಡ್ಡಾಡೆ ನೀನ್ ಎಟ್ಟಕ್ಕೆ ಪಾಸ್ ಏನೂ ಆಗಿಲ್ಲಲ್ಲ ನೀನು. ಆ ಅದೇ ಈ ಈಗ ಗೊತ್ತಾಗತ್ತೈತಿ ನನಗೆ. ಹಂಗೇನಿಲ್ಲ. ಏನ್ ಏನ್ ಹಂಗೇನಿಲ್ಲ? ಆ ನಿನಗೆ ಇಕ್ಕರಿಸ್ಬೇಕು ನೀನು, ನಿನಗ್ ನಿನಗ್ ದಾರಿಗೆ ಸರಳ ಬರಲ್ಲ ನೀನ. ಬರೇ ಇಂಥವ ಮಾಡ್ ನೀನು. ಅವ ನಾನು ಇಂಗ್ಲೀಷ್ ಮೀಡಿಯಂ ಬಿಟ್ಟು ಕನ್ನಡ ಮೀಡಿಯಂ ಹಚ್ಬೇ ಅವ, ನಂಗೆ ಯಾಕ ಅಲ್ಲೇ ಇರ್ಬೇಕಂತ ಅನಿಸ್ತಾ ಐತಿ. ನಿನ್ನ ಇಂಗ್ಲೀಷ್ ಮೀಡಿಯಂ ಅಲ್ಲ, ನಿನ್ನ ಕನ್ನಡ ಮೀಡಿಯಂಗೆ ಹಚ್ಚೋದಿಲ್ಲ, ನಿನ್ನ ಸೀದಾ ಒಯ್ದು ಹಾಸ್ಟೆಲ್ದಾಗ ತುರುಕ್ತೇನೆ. ನೀನ್ ಇವತ್ತಿಷ್ಟ ಆಟ ಆಡಕತ್ತಿಯಲ್ಲ ಬೇಡ, ಇನ್ನು ಇಲ್ಲಿ ನೀನು ಓದಿ ಬಕ್ ಬರ್ಲಿ ಬೀಳೋದು ಅಟ್ರಾಗ ಐತಿ ಏನ ಗೊತ್ತಾತ್ ನನಗೆ. ಇನ್ನು ನೀನು ಇಲ್ಲಿರೋದು ಬೇಡ, ನಿನ್ನ ಒಯ್ದು ನಿನ್ನದ ತುರುಕ್ಲಿಲ್ಲ ನನ್ನ ಹೆಸರಲ್ಲ. ಅಲ್ಲ ನೀವೇನ್ ಹಲ್ಕಿಸ್ಕೊಂತ ನಿಂತಿರಲ್ಲ, ಬೈರಿ ಅವಂಗ.
ಹೌದಲ್ಲ, ಅದು ನಾನು ನನ್ನ ಫ್ಲಾಶ್ ಬ್ಯಾಕಿಗೆ ಹೋಗ್ಬಿಟ್ಟಿದ್ದೆ, ಅದು ಬಿಡು. ಅಲ್ಲೇ ಉತ್ಸುಳೆ ಮಗನ. ಆ ನಿಮ್ಮವ್ ನೋಡಿದ್ರೆ ಕಂಡು ಕಂಡವ್ರಿಗೆ ಆಯಾರ್ ಮಾಡಕತ್ತಾಳ, ಕಂಡು ಕಂಡವ್ರಿಗೆ ಅದನ್ನ ಕೊಟ್ನೆ ಇದನ್ನ ಕೊಟ್ನೆ ಅಂತೇಳಿ ಆಕಿ ಮಾಡ್ತಾಳ. ನೀನ್ ನೋಡಿದ್ರೆ ಓ ಯಾವಕಿನ ಲವ್ ಗಿವು ಅಂತ ಮಾಡಿ ಓಡೋಗಿ ಮದ್ವಿ ಗಿದ್ವಿ ಮಾಡ್ಕೊಂಡು ಆಯಾರ್ ರೊಕ್ಕ ಒಂದ್ ರೂಪಾಯಿ ಹೊಳ್ಳಿ ಬರೋದಿಲ್ಲ. ನಿನ್ನ ಬೂಟ್ಲೆ ಹೊಡೆದ ನೀನು ಹಂಗ ಅಲ್ಲ, ಹೊಸ ಆಯಾರ್ ರೊಕ್ಕ ಹೊಳ್ಳಿ ಬರ್ಬೇಕಂದ್ರ ನಾವು ತೋರಿಸ್ತಿಲ್ಲ ಲಗ್ನ ಆಗ್ಬೇಕು ಮಗನ, ನಿನ್ನ ಹಂಗ ಅಲ್ಲ. ಮತ್ತೆ ಒಟ್ಟು ವರದಕ್ಷಿಣೆನೂ ಬರ್ತೈತಿ. ನೀನು ಮತ್ತೆ ನಿನಗೆ ತಿಳಿದಲ್ಲಿ ಎಲ್ಲಾರು ಲಗ್ನ ಪಗ್ನ ಮಾಡ್ಕೊಂಡು ಮತ್ ನಿನ್ನ ಮತ್ತೆ ನಿನ್ನ ನೋಡಿ ಏನಕ್ಕಿ ನನ್ನ ಕೈಯಾಗ.
ಯವ್ವ ಇದ್ರ ಮಗನಿಗೆಡಿ ಆ ಲಾಯಾರ್ ಹೊಳಿ ಬರ್ಲಿ ಅಂತೇಳಿ ಮಗ್ಗ ಹಿಂಗ ಬುದ್ಧಿ ಹೇಳೋದು. ಅಪ್ಪ ನಾನು ನಾನು ಏನು ಮಾಡಾತಿಲ್ಲಪ್ಪ.
ಹಾ ಏನ್ ಮಾಡತ್ತಿಲ್ಲ, ಹಂಗ ನೋಡಿದೇನ ಹಲ್ಕಿಸ್ತೇನ ಮಗನ, ಅಟ್ಟೇ ಇರ್ಬೇಕು. ಏನಾರ ಮತ್ ಮುಂದ್ ಹೊರದಿ ಮತ್ ನೋಡ್ ನಿನ್ನ ಏನೋ ಓದು ಕಡೆ ಲಕ್ಷ್ಯ ಕೊಡ್ಲಿ.
ಇಲ್ಲೋಡ ರೀ, ಅವ್ನ್ ಕೂಟ ಏನ್ ಮಾತ, ಅವ್ನು ಒಯ್ದು ಹಾಸ್ಟೆಲ್ದಾಗ ತುರ್ಕ್ಬೇಕಷ್ಟೇ. ಇಲ್ಲ ಹಾಸ್ಟೆಲ್ದಾಗ ಇಡಬೇಡ್ರಿ, ನಾನು ಅಲ್ಲಿ ಇರಂಗಿಲ್ಲ, ನನ್ ತಪ್ಪಾಗೈತಿ. ನಡಿ ಓದ್ಕೊ ನಡಿ, ಓದ್ಕೊ ನಡಿ, ಚಂದಾಗಿ ಮಾರ್ಕಸ್ ತೆಗದಿ ಚಲೋ ಆತ. ಇಲ್ಲ ಅಂದ್ರೆ ಮತ್ತೆ ನನ್ ನಿನ್ ನಿನ್ ಮತ್ತೆ ಏನಕ್ಕೆ ನೋಡಿ ನನ್ನ ಕೈಯಾಗ ಹೇಳಕತ್ತೇನ್ ಕೇಳ ನಾನು. ಒಕ್ಕನಿ ಆ ಸೇತಾರ್ ಮನಿಗೆ ಹೋಗಿ ಬರಬ್ಬರಿ ಹೇಳಿ ಬರ್ತೀನಿ. ಏನ ಹಾ ಏನ್ ಇದ್ದ ಮಾಡಕ್ ಬಿಟ್ಟಾಳ ನಮ್ಮ ಮಗಳನ್ನ ಅಂತ ಕೇಳ್ತೇನೆ. ಮತ್ ಬುದ್ಧಿ ಹೇಳಲಿಲ್ಲ ಅಂದ್ರೆ ಆ ಹುಡುಗಿನ ಇನ್ನೇನಕತೆ ಗೊತ್ತಿಲ್ಲ.
ಅಪ್ಪ ಅತ್ತಿ ಮಾಡಿದ್ದು ಮಾತಾಡಿದ್ದು ಸರಿನ ಕೇಳು.
ಏನಾತು?
ಏನಿಲ್ ಬಿಡ್ಲಾ ನಿನ್ ಮಗದ ಒಣ ಜಗಳ.
ಏನಿಲ್ಲ ಅಂತ ನೋಡು. ಆ ಬಂದವ್ರ ಮುಂದ ನಮ್ಮ ಅತ್ತಿ ನಮ್ಮ ಮಾವಂದ ನಮ್ಮ ಅಂತನದ ಅವ್ರದ್ದು ಪಾರ್ವತಿದ ಮರ್ಯಾದೆ ತೆಗ್ಯಾಕತ್ತಾಳಿಕಿ ಅತ್ತಿ. ಅದು ಇದು ಬಿಟ್ಟು ಅವ್ರಿಗೆ ಅಲ್ಲಿ ಬೇ ಅಲ್ಲ ಅವ್ರು ಹೆಣ್ಣು ನೋಡಕ್ ಹೋಗ್ಯಾರ, ಅವ್ರ ಇದ್ರಿಗೆ ಏನ್ ಹೇಳತ್ತದ ಗೊತ್ತನ? ಅಯ್ಯ ಆ ಮನಿ ಹುಡುಗಿನ ಮದ್ವಿ ಮಾಡ್ಕೋಬೇಡ್ರಿ, ಮದ್ವಿ ಮಾಡ್ಕೊಂಡ್ರ ನೋಡ್ರಿ ಈಗ ನಮ್ಮ ಪಾಟೀಲ ಶ್ರೀಕಾಂತ ಎಲ್ಲ ಅವ್ರದ್ದು ಎಲ್ಲ ಒಂದ್ ರೂಪಾಯಿ ಖರ್ಚು ಇಲ್ದಂಗೆ ಎಲ್ಲ ಅವನ ಮಾಡಕತ್ತಾನ. ಆ ಹಿಂಗ ಶ್ರೀಮಂತರ ಮನಿ ನೋಡಿ ನೋಡಿ ಕೊಡ್ತಾರ ಅವ್ರು. ನಾಳೆ ನೀವು ಅವ್ರ ಮನಿ ಹುಡುಗಿ ಮದ್ವಿ ಮಾಡ್ಕೊಂಡ್ರೆ ಎಲ್ಲ ಪೂರ್ತಿ ಖರ್ಚು ನೀವ ನಿಭಾಯಿಸ್ಬೇಕಾಕತಿ, ಅದಕ್ಕೆ ಮಾಡ್ಕೋಬೇಡ್ರಿ.
ಹೌದಕ್ಕ, ಅಲ್ಲ, ನಿನಗ್ ಯಾಕೆ ಬೇಕಕ್ಕ? ಆ ಮಾಡ್ಕೊಳ್ಳೋರು ಅವ್ರು, ಅದನ್ ಬಿಟ್ಟು ನೀನ್ ಯಾಕೆ ಅದ್ರೊಳಗೆ ಇಂಟರ್ಫಿಯರ್ ಆಕ್ಕಿ? ಅದೇ ನಂಗೆ ಅರ್ಥ ಆಗೋಲ್ತ.
ಶ್ರೀಕಾಂತನ ಏನ ಮಾಡಿದ್ರು ನೀನು ಒಳ್ಳೇದಕ್ಕಲ್ಲ ಮಾಡೋದು, ಹುಚ್ಚರಂಗ್ ಮಾತಾಡ್ತೀಯಲ್ಲ. ತಗ ನಾ ಯಾಕೆ ಯಾಕೆ ನಾ ಮಾತಾಡಿದೆ, ಯಾಕೆ ಹೇಳಿದೆ ಅದನ್ನ ಫಸ್ಟ್ ತಿಳ್ಕೊ. ಏನ ಹಂಗ ಸುಮ್ಮನೆ ಮಾತಲ್ಲ. ಈಗ ತಡಿ, ನಿನ್ ಹೆಂಡತಿ ಬಾಯಿ ಮುಚ್ಕೊಂಡಿರ್ಬೇಕಿತ್ತ ಇಲ್ಲ? ಕನ್ನಿ ನೋಡ್ರಿ ಹಿಂಗ ಹುಡುಗಿ ಚಲೋ ಐತಿ, ಹೊರ ಇದ್ರು ಹುಡುಕ್ರಿ ಅಂದ್ಬಿಟ್ಲು ಅನ್ನತ್ಲೆ ಅದನ್ನ ಹೋಗಿ ಹೋಗಿ ಅಶ್ವಿನಿ ಯಾರ ಅತ್ತಿ ಮುಂದೆ ಹೇಳ್ಬಿಟ್ಲು. ಆ ಅಶ್ವಿನಿ ಅತ್ತಿ ಆಕಿ ಗೆಳತಿನ ತಂದು ಅಂಟಿಸ್ಬಿಟ್ಲು. ಆಕಿ ಗೆಳತಿ ಹೋಗಿ ನೋಡೇ ಬಿಟ್ಲು, ಗಡಗಡ ಲಗ್ನ ಅಂತ ತಿಳ್ಕೊ. ನಾಳೆ ಈ ಹುಡುಗಿ ಎಡಬಿಡಂಗಿದ್ದಂಗೆ ಇರೋದಕ್ಕ ನಾಳೆ ಅವ್ರ ಅಂತಾರ, ಹೋಗ ಯವ್ವ ಈಕಿ ಅಶ್ವಿನಿ ಅತ್ತಿ ನನಗೆ ಎಂಥ ಕೆಲಸ ಮಾಡಿಬಿಟ್ಲು ಅಂತೇಳಿ ಆಕೆ ಅಕ್ಕಿನ ಬೇದ ಈಕಿ ಈಕಿನ ಬೇದ ಇಲ್ಲಿ ನಿಮ್ಮ ಬೀಗತನ ಹಾಳಾಕತಿ, ಅದಕ್ಕೆ ಬೇಡ ಅಶ್ವಿನಿಗೆ ಹಂಗೆ ಆಗದು ಬೇಡ ಅಂತೇಳಿ ನಾನು ಇಷ್ಟು ಸಮಾಧಾನಾಗಿ ವಿಚಾರ ಮಾಡಿ ಹೇಳ್ತಾ ಅದೇನು ನಾನು. ಏನ ಓಹೋ ನೀವು ನನಗೆ ಮಾತಾಡ್ತೀರೇನ? ನೀವು ಒಳ್ಳೇದು, ನಿಮ್ಗೆ ಆರಾಮ ಇರಲಿ, ನೀವು ಚಲೋ ಇರಲಿ ಅಂತ ಬಯಸ್ತೇನೆ ನಾ ಯಾವತ್ತು, ಗೊತ್ತನ? ಆಹಾ, ನೀ ಅವ್ರ ಮಾತು ಕೇಳ್ಕೊಂಡು ನನಗನ್ನತಿಯಲ್ಲ ನೀನು ಶ್ರೀಕಾಂತ, ನಾ ಎದಕ್ಕೆ ಇದನ್ನ ಮಾಡಿದೆ? ನಿಮ್ಮ ಒಳ್ಳೇದಕ್ಕೆ ಅದನ್ನ ಫಸ್ಟ್ ತಿಳ್ಕೊರಿ. ಇವ ಹೇಳ್ಬಿಟ್ಟ, ಇವ ಹೆಂಡತಿ ಏನ ಹೆಂಡತಿ ಮನ್ಯಾಗ ಏನೋ ಅಂದ್ಬಿಟ್ಲು, ಇವ್ ಮುಗಳಾಗ ಇವ್ ನಾನು ಜೋಡದ್ ಬಿಡ್ತೀವಿ ಇವಂಗ. ಇವ್ನ ಮಾತು ಕೇಳಿ ನೀ ನನ್ನ ಮೇ ಬಾಯ್ ಮಾಡತ್ತೀಯಲ್ಲ ನೀ ಶ್ರೀಕಾಂತ? ಆ ನೀ ಯಾವತ್ತು ಹಿಂಗೆ ಬಾಯ್ ಮಾಡಿದ್ದಿಲ್ಲಪ್ಪ, ಹಿಂಗೆ ಇವತ್ತು ನೀನು ಮಗನ ಮಾತು ಕೇಳಿ ಅದು ಅದು ಅವನ ಮಾತು ಕೇಳಿ ನಂಗೆ ಬಾಯ್ ಮಾಡತ್ತೀಯಲ್ಲ ನೀನು.
ಹಂಗಲ್ಲಕ್ಕ, ಒಂದ್ ಆಗು ಮದ್ವಿಗೆ ಸುಮ್ನೆ ಯಾಕೆ ಅಡ್ಗಾಲ್ ಹಾಕ್ತಿ ಅಂತ ಅವ್ರಿಗೆ ಗೊತ್ತೈತಿ. ನಾವೇನ್ ಯಾರು ಕಣ್ ಕಟ್ಟಿ ಮದ್ವಿ ಮಾಡತ್ತಿಲ್ಲ. ಅವ್ರು ಹೋಗ್ಯಾರ, ಅವ್ರ ಮನಿ ನೋಡ್ಯಾರ, ನೋಡಿ ಆಮೇಲೆ ಅವ್ರಿಗೆ ಇಷ್ಟ ಆದ್ರೆ ಒಪ್ಕೋತಾರ, ಬ್ಯಾಡ ಅಂದ್ರೆ ಬಿಡ್ತಾರ. ಅದು ಅವ್ರವ್ರ ವೈಯಕ್ತಿಕ. ನೀ ಯಾಕಕ್ಕ ಅದ್ರೊಳಗೆ ಇಂಟರ್ಫಿಯರ್ ಅಕ್ಕಿ? ಇದನ್ನ ನಾ ಕೇಳ್ತಾ ಇರೋದ್ ನಿನಗೆ. ಸುಮ್ಮನೆ ಇರಕ್ಕ. ತಗ ಹಿಂಗ್ ಹೇಳೋದ್ರಿಂದ ಅವ್ರಿಗೆ ಬೇಜಾರಾಗಂಗಿಲ್ಲನ? ಅದನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು.
ಅಪ್ಪ, ಇಲ್ಲೇ ಬಂದಿರೋ ಪ್ರಶ್ನೆ ಇದು ಒಂದೇ ಆಗಿಲ್ಲ. ನನ್ನ ಹೆಂಡತಿಗೆ ಹೊಳ್ಳ ಬಳ್ಳ ಅವ್ರಪ್ಪ ಅವ್ರ ಯಾಕೆ ಅತ್ತಿ ಟಾರ್ಗೆಟ್ ಮಾಡ್ತಾಳ ಅದನ್ನ ಕೇಳಾತೇನೆ ನಾನು. ನನ್ನ ಹೆಂಡತಿಗೆ ಏನಾರ ಅಂದ್ರೆ ನಂಗೆ ಬೇಜಾರಾಗಂಗಿಲ್ಲ. ಅವ್ರಿಗೆ ಸ್ಟ್ರೋಕ್ ಆಗಿದ್ದಕ್ಕೆ ನೀ ಟ್ರೀಟ್ಮೆಂಟ್ ಕೊಡ್ಸಿದಲ್ಲಪ್ಪ, ದುಡ್ಡು ಖರ್ಚು ಮಾಡಿ ಅದನ್ನ ಸತಿಗೆ ಹೇಳಕತ್ತಾರಲ್ಲಿ, ಅದು ಯಾಕೆ ಹೇಳ್ಬೇಕು?
ಏ ಏ ಅದನ್ನೆಲ್ಲ ಹೇಳಿದ್ದು ಹಿಂಗೆಲ್ಲ ಖರ್ಚಿರ್ತೈತಿ ಅಂತ ಅಷ್ಟೇ. ಆತು ಬಿಡಪ್ಪ, ಇನ್ನೊಮ್ಮೆ ನಿನ್ನ ನಿಮ್ಮ ನಿಮ್ಮ ಇಡೀ ನಿನ್ನ ನಿನ್ನ ಹೆಂಡತಿ ಮನೆ ಬಗ್ಗೆ ನಾ ಮಾತಾಡೋದಲ್ಲ ಆತ.
ಇದು ಸಾವಿರ ಸಲ ಆತತ್ತಿ ನೀ ಈ ಥರ ಹೇಳಾಕತ್ತಿ, ಮಾತಾಡಲ್ಲ ಅಂತಿ ಮತ್ತು ಅದನ್ನೇ ಮಾಡ್ತಿ, ಮಾತಾಡಲ್ಲ ಅಂತಿ ಮತ್ತು ಅದನ್ನೇ ಮಾಡ್ತಿ. ನೀನೇನಾರು ಚೇಂಜ್ ಆಕ್ಕೇತಿ?
ಅಯ್ಯೋ, ಇನ್ನೇನು ಚೇಂಜ್ ಆಗ್ಬೇಕ? ಚೇಂಜ್ ಅಕ್ಕಿ ಅಂತ ಎದಕ್ಕೆ ಚೇಂಜ್ ಆಗ್ಬೇಕ? ಅತ್ತಿ ನಿನ್ ಬಾಯಿ ಒಟ್ಟೆ ಸುಮ್ಮನೆ ಇರಂಗಿಲ್ಲ ನೋಡತ್ತಿ. ಅಯ್ಯಯ್ಯಯ್ಯ ಹಡ್ಬಿಟ್ಟಿ ನನ್ನ ಬಾಯಿ ಸುಮ್ಮನಿತ್ತ ತಿಂತಿ ಸಗಣಿ.
ಅಪ್ಪ, ಆ ನಿನ್ನೆ ಬಂದವ್ರ ಮುಂದೆ ಹಿಂಗೆಲ್ಲ ಹೇಳ್ತಲ್ಲ ಅತ್ತಿ, ಅವ್ರ ಇದ್ರಿಗೆ ಎಷ್ಟು ಚೀಪ್ ಅನ್ಸಿರ್ತದ ಗೊತ್ತಾ? ಇಲ್ಲ ಇದೇನಿದು ಅತ್ತಿ ಅಲ್ಲ ಇವರೇ ಇವ್ರ ಫ್ಯಾಮಿಲಿ ಬಿಟ್ಕೊಡ್ತಾರಲ್ಲ, ಹಿಂಗೆ ಮಾತಾಡ್ತಾರಲ್ಲ, ಹಂಗ ಹಿಂಗ ಅಂತ ಒಂಥರ ಕೆಟ್ಟ ಅನ್ಸಲ್ಲನಪ್ಪ. ಅದು ಅಲ್ಲದೆ ಅವ್ರಿಗೆ ಈ ಪಾರ್ವತಿಗೆ ಏನಾರ ಈ ವಿಚಾರ ಗೊತ್ತಾದ್ರೆ ಅಕ್ಕಿಗೆ ಎಷ್ಟು ಬೇಜಾರಾಕೈತಿ.
ಅಕ್ಕ, ಇನ್ನೊಂದ್ಸಲಿ ಈ ರೀತಿ ಮಾತಾಡ್ಬೇಡ ಏನು.
ಅವ್ವ ನೀನು ಅಷ್ಟೆ, ಅತ್ತಿ ನಮ್ಮ ಮನ್ಯಾಗಿದ್ದಾಗ ಯಾರನ್ನೂ ಕರ್ಕೊಂಬರ್ಬೇಡ ನಿನ್ ಗೆಸ್ಟ್ ಮನೆಗೆ.
ಹಂಗಾರ ನಮ್ಮ ಮನೆಗೆ ಯಾರು ಬರಲ್ಲ ಬಿಡ. ಯಾಕ್ಲೆ? ಯಾಕಂದ್ರೆ ವರ್ಷ ಪೂರ್ತಿ ಇಲ್ಲೇ ಇರ್ತೀಯಲ್ಲ ಅತ್ತಿ, ಅದಕ್ಕೆ. ನೋಡ್ದೇನ್ ಶ್ರೀಕಾಂತ, ನೋಡ್ದೇನ ಹೆಂಗಂತಾಳ? ಬೇಡಪ್ಪ, ನಮ್ಗೆ ಸುಮ್ಮನೆ ಹಿಂಗೆ ಅನ್ಸ್ಕೊಂಡಿರಕ್ಕಾಗಲ್ಲ. ನನಗೇನೇನು ಕಡಿಮೆ ಇಲ್ಲ, ಇಲ್ಲಿ ಕೂದ್ಲಕ್ಕೊಂದು ಬಳಗೈತಿ ಏನು. ಬೇಡ ಬೇಡ ಯಪ್ಪ, ನನಗೆ ನಾ ಇವತ್ತ ಹೋಗ್ಬಿಡ್ತೀನಿ. ಒಂಚೂರು ನಿನ್ನ ಡ್ರೈವರ್ಗೆ ಹೇಳಪ್ಪ, ಒಂಚೂರು ನನ್ನ ಶೆಲುಡಿ ಮಠ ಬಿಡಕ್ಕೆ, ಇಲ್ಲ ಹೋಲ್ ಬಸ್ ಸ್ಟ್ಯಾಂಡ್ ಮಠ ಬಿಡಕ್ಕೆ ಹೇಳಿ ಹೋಲ್. ನಾ ಅಲ್ಲಿಂದ ಬಸ್ ಹತ್ತಿ ಹೋಗ್ಕನಪ್ಪ. ಯಾಕೆ ಸುಮ್ಮನೆ ನಿಮಗೂ ಕೆಟ್ಟ ಇಲ್ಲೇ ನಾವಿರೋದು. ಆಕಿ ನೋಡಿದ್ರೆ ಇಲ್ಲೇ ಇರ್ತಾರ ಅತ್ತಿ, ಇಲ್ಲೇ ಇರ್ತಾಳ ಅತ್ತಿ ಅಂತೇಳಿ ಒಳ್ಳ ಬೆಳ್ಳ ಅಂತಾಳೆ. ನಂಗೊಂಥರ ಬೇಜಾರಾಕೈತಪ್ಪ, ಅದಕ್ಕೆ ಬೇಡ.
ಏನಾರ ಹೇಳತ್ಲೆ ಹಿಂಗ್ ಗುಳು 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 ಹತ್ಕೊಂತ ಒಳಗೆ ಹೋಗೋದನ್ನ ಕಲ್ತ್ಬಿಟ್ಟತ್ ಅತ್ತಿ.
ಹ್ಞೂನಪ್ಪ ಅಲ್ಕಟ್ಬೇಡ. ಹ್ಞೂ ಇಲ್ಲೋಡ, ನಿನ್ ಹೆಂಡತಿ ಬರಕ್ಕಿಂತ ಮುಂಚೆ ನಿನ್ನ ಸಾಕಿ ಬೆಳೆಸಿ ಜಾಪಾನ್ ಜತ್ನ ಮಾಡಿ ಇದ ಉಡೇದಾಗ ಕರ್ಕೊಂಡೇನಿ, ನೆನಪಿಟ್ಕೋ. ಅಪ್ಪ ಅತ್ತಿ ಇಷ್ಟೆಲ್ಲ ಇದ್ ಮಾಡ್ತೈತಿ, ನೀ ಯಾಕಪ್ಪ ಸುಮ್ಮನೆ ಇರ್ತಿ?
ಏನ್ ಮಾಡ್ಬೇಕು ನಾನು ಇವತ್ತು? ನಿಮ್ಮಪ್ಪ ಹಿಂಗಿರಕ್ ಕಾರಣನ ನಿಮ್ಮತ್ತೆ ಅಂತ ತಿಳ್ಕೊ. ಒಂದ್ ಟೈಮ್ನಾಗ ಏನೋ ಒಂದ್ ದಂಧೆ ಮಾಡ್ಬೇಕು, ರೊಕ್ಕ ಬೇಕು, ಆ ಏನೋ ಒಂದ್ ವ್ಯವಹಾರ ಮಾಡ್ಬೇಕು, ಒಂದ್ ರೂಪಾಯಿ ಇಲ್ಲಲ್ಲ ಅಂತೇಳಿ ವಿಚಾರ ಮಾಡುವ ಹೊತ್ನ್ಯಾಗ ನಾನು ಏನ ನಮ್ಮಕ್ಕ ತನ್ನ ಒಂದು ಬಂಗಾರನ ಮಾರಿ ಒತ್ತಿ ಇಟ್ಟು ಕೆಲವೊಂದು ಆ ಅತ್ತಿ ಮಾವು ಗೊತ್ತಲ್ಲಾರ್ದ ಸ್ವಲ್ಪ ರೊಕ್ಕ ಬೇರೆ ಜೋಡಿಸಿ ಅಲ್ಲಿ ಇಲ್ಲಿ ಇಸ್ಕೊಂಡು ಇಷ್ಟು ರೊಕ್ಕ ಕೊಟ್ಟಿದ್ಲು ಆಗಿನ ಕಾಲಕ್ಕೆ ನನಗೆ ಗೊತ್ತನ. ಆಗಿನ ಕಾಲದಕ್ಕ ಒಂದು ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ಲು ಅಂದ್ರೆ ಅವಾಗದು ಇಪ್ಪತ್ತು ಲಕ್ಷದ ಸಮ ಅದು. ಆದ ರೊಕ್ಕದೊಳಗೆ ಸಣ್ಣದಾಗಿ ವ್ಯಾಪಾರ ಶುರು ಮಾಡಿದೆವ, ಅದು ಕೈ ಹಿಡಿದು ಸಣ್ಣದಾಗಿ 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 ಅಂತೇಳಿ ನಾನು ಇವತ್ತು ಈ ಮಟ್ಟಕ್ಕೆ ಬಂದು ಐದು ಕಂಪ್ನಿ ಮಾಡ್ಕೋಬೇಕಾದ್ರೆ ನಾನು ಪಟ್ಟಿರೋ ಶ್ರಮ ಅಷ್ಟಿಷ್ಟಲ್ಲ ಗೊತ್ತನ. ಅದಕ್ಕೆ ಸಹಾಯ ಫಸ್ಟ್ ಬುನಾದಿ ಹಾಕಿದ್ದೆ ನಮ್ಮ ಅಕ್ಕ. ಆ ಒಂದು ಕೃತಜ್ಞತೆ ನನಗಷ್ಟೆ. ಹಾಗಾಗಿ ನಮ್ಮ ಅಕ್ಕ ಅದಕ್ಕೆ ಬೈತಾಳ, ಆದ್ರೆ ನನಗೆ ನನ್ನ ಕುಟುಂಬಕ್ಕೆ ಯಾವತ್ತು ಕೆಟ್ಟದ್ ಬಯಸಂಗಿಲ್ಲ. ಬ್ಯಾರ್ಯಾರಿಗೆ ಭಾಳ ನಿಂದನೆ ಮಾಡ್ತಾಳ, ನಂಗೆ ಗೊತ್ತು. ಅವ್ರ ಮನ್ಸಿಗೆ ನೋವಾಗುವಂಗೆ ಮಾತಾಡ್ತಾಳ, ನಂಗೆ ಅದು ಗೊತ್ತು. ಆದ್ರೆ ಏನು ಮಾಡ್ಲಿ ಹೇಳ, ಬೈಬೋದು ನಿಂತು ಯಾಕೆ ಹಿಂಗೆ ಮಾಡ್ತೀನಿ, ಹಿಂಗೆ ಮಾಡೋದಾದ್ರೆ ಇರ್ಬೇಡ ಬರಬೇಡ ಅಂತೇಳಿ. ಆದ್ರೆ ಆಕೆ ಮನಸ್ಸು ನೋವು ಮಾಡಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ನಮ್ಮಪ್ಪ ನಮ್ಮವ್ವ ನಾ ಸಣ್ಣಂದಿರ್ತ ತೀರ್ಕೊಂಡ್ಬಿಟ್ರೆ ನನ್ನಂತರೂ ಅಂಗೈಯ ಹಿಡಿದು ಜೋಪಾನ ಮಾಡ್ಯಾಳ ನಮ್ಮಕ್ಕ. ಆ ಒಂದು ಕೃತಜ್ಞತೆ ನೋವು ನನಗೆ ಅಷ್ಟೇ, ಮತ್ತೇನೂ ಇಲ್ಲ. ನಿನಗೆ ಅದು ಅರ್ಥ ಆಗಲ್ಲ ಏನು, ಅದಕ್ಕೆ ಸುಮ್ಮನೆ ಇರ್ತೇನೆ ಹೊರತು ಇನ್ಯಾವುದಕ್ಕೂ ಅಲ್ಲ. ಹೋಗ್ಲಿ ಬಿಡ ಅಂತೆಲ್ಲ ಹಾಕೊಳಕ್ ಹೋಗ್ಬೇಡ, ಅದರಿಂದ ಬೇಜಾರಾಗ್ಬೇಡಪ್ಪ. ಈಗ ಹೇಳೈತಿಲ್ಲ, ಈಗ ಇನ್ನೇ ಮಾತಾಡ್ಬೇಡ ಅಂತ ನಾ ಇನ್ನೂ ಒಂದ್ಸಲ ಹೇಳ್ತೇನಂತ. ಏನು ಅದಕ್ಕೆ ಸಿಟ್ಟಾಗೋದ್ರ ಕುಂತ್ ಕುಂದ್ರಬೇಡ. ಆತ ಅದು ದಾತ ಆಗಿದ್ ಬಿಡ್ದು ಹೋಲತ್ತ. ಹ್ಞೂ ಹೋಗ್, ನಿಂದೇನ್ರ ಕೆಲ್ಸ ಇದ್ರೆ ಮಾಡ್ಕೋ.
ಅಲ್ಲ ಲಕ್ಷ್ಮಿ, ಬಾರಿ ಸಿಂಪಲ್ ಆಗಿ ಉಟ್ಕೊಂಡ್ಬಿಟ್ಟೆ ಸೀರಿನ. ಅದನ್ನ ಅತ್ತಿಯರ ಸೀರೆ ಉಡ ಕೆಲಸಿತ್ತನ? ಅಷ್ಟು ಹಳೆ ಸೀರೆನ ಉಡಂತ ನಿನಗೆ ಯಾರು ಹೇಳಿದ್ರು? ಅವ ಅದು ಚಂದಾಗಿತ್ವೇ, ನಂಗೇನ ಇಷ್ಟ ಆತವ. ಹಾ ಇಷ್ಟ ಆಗುದಲ್ಲ, ಅಷ್ಟು ಚಂದ ಚಂದ ಡಿಸೈನ್ ಬಳಿ ಅದಾವು, ಇದು ಅದಾವು. ಆ ಸೀರೆ ಪಾರ್ವತಿದೊಂದು ಇಸ್ಕೊಂಡು ಉಟ್ಕೊಂಡಿದ್ರು ಅಕ್ಕಿತ್ತು. ಅಷ್ಟು ಸಿಂಪಲ್ ಹಸಿರು ಬಳೆ ಹಾಕೊಂಡು, ಅಷ್ಟು ಸಿಂಪಲ್ ಆ ಸೀರೆ ಉಟ್ಕೊಂಡು ಕೊಳ್ಳತ್ತ ಒಂದೇ ಸಣ್ಣ ಸರ ಹಾಕೊಂಡು, ಏನ್ ಹೇಳ್ಬೇಕಿದಕ್ಕಂತ ನಾನು. ಬಂದೋರು ದೊಡ್ಡ ಮಂದಿ, ಅವ್ರಿದ್ರಿಗೆ ಒಟ್ಟು ಚಂದ ಕಾಣ್ಬೇಕಾ? ಚಂದಾಗಿದ್ದಿಲ್ಲಕ್ಕ?
ನಂಗೇನೋ ಚಂದ ಕಾಣತಿತ್ತಪ್ಪ, ಅವಾಗ ಚಂದ ಕಂಡಿಲ್ಲ ನಾ.
ಏನ್ ಹೇಳ್ಬೇಕಿದಕ್ಕ? ಏ ಇರ್ಲಿ ಬಿಡವ, ಚಂದ ಆಗಿತ್ತು. ಸುಮ್ಮನೆ ನೀನ್ ಆ ಚಂದಾಗಿಲ್ಲ, ಈ ಚಂದಾಗಿಲ್ಲ, ಈ ಚಂದಿಲ್ಲ, ಆ ಚಂದಿಲ್ಲ ಅಂತ ತಲೆ ಹಿಡಿಸ್ಬಿಡತ್ತ. ಏನಾರ ಮಾಡ್ಕೊ, ಹೇಳಿದ್ದು ಕೇಳಿದ್ರ ಚಂದ, ಇಲ್ಲಾಂದ್ರೆ ಏನ್ ಮಾಡೋದೈತಿ? ಏನ್ ಬೇಕಾ ಬಿಟ್ಟು ಬಂದ್ ನಿಂತಿದ್ದೆ ಏನ ಯಾರಿಗ್ ಗೊತ್ತು? ಅವ್ರಂತ್ರು ಇದು ಏನ್ ಅಂತ ಏನು ಇದನ್ನೇ ಮಾಡ್ಲಿಲ್ಲ, ಸುಮ್ಮನೆ ಮಕ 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 ನೋಡ್ತಾ ಇದ್ರು. ನೀ ಹಂಗ ಸಿಂಪಲ್ ಬಂದಿದ್ದಕ್ಕೆ ಅವ್ರಿಗೆ ಏನ್ ಅನಿಸ್ತಾ ಏನ, ಏನು ಇಲ್ಲ ಇವ್ರ ಕಡೆ ಅನಿಸ್ತಾ ಏನ? ಆ ಮನೆಗೆ ಹೋಗಿ ತಿಳಿಸ್ತೇವೆ ಅಂದ್ರು ಗೊತ್ತನ? ಇಲ್ಲಾಂದ್ರೆ ಒಪ್ಕೊಂಡಿರ್ತಿದ್ರು ಅವ್ರು ಇಲ್ಲೇ. ಸ್ವಾದ್ಗೇಡಿ ಊರ್ ಸ್ವಾದ್ಗೇಡಿ.
ಹೋಗ್ಲಿ ಬಿಡವ, ಎದು ಕೊಟ ಒಟ ಹಚ್ಚಿ ಆಕಿಗೆ. ಈಗ ಅಂದಂಗೆ ಲಕ್ಷ್ಮಿ, ನಿಂಗೆ ಹುಡುಗ ಇಡ್ಸಿದ್ನ?
ಹ್ಮ್ ಸೀದಾ ಹ್ಮ್ ಪೆದ್ದು ಇದ್ದಂಗ ಅದಾನ. ಆದ್ರೆ ಅವರು ಕೆಲ್ಸಕ್ಕೆ ಹೋಗೋದು ಬೇಡ ಅಂತಂದ್ರಲ್ಲ ಅವ, ಹೆಂಗ್ ಬೇ ಈಗ? ಅವ್ರದ್ದು ಬೇಕಂದಷ್ಟು ಆಸ್ತಿ ಐತಿ, ಅದಕ್ಕೆ ಮತ್ತೆ ಸೊಸಿ ಯಾಕೆ ದುಡಿಬೇಕು, ಬೇಡ ಮನ್ಯಾಗಿರ್ಲ ನಂಗೆ ಆತ ಏನವ್ರಿಗೆ. ಹೋಗ್ಲಿ ಬಿಡು, ಅಷ್ಟು ದೊಡ್ಡ ಮಂತ್ಯಾನ ಸೊಸಿ ಆದ್ಮೇಲೆ ಇನ್ಯಾಕೆ ದುಡಿಯಕ್ ಹೋಕ್ಕಿ? ಆರಾಮಾಗಿ ರಾಣಿ ಹಂಗಿದ್ ಬಿಡಲ್ಲ, ಯಾಕೆ ತಲೆ ಕೆಡಿಸ್ಕೊತಿ? ಅವ್ವ ಇಲ್ಲಿಂದ ಹೋದ್ಮೇಲೆ ನಾ ಹತ್ತತ್ತು ರೂಪಾಯಿಗೂ ಕೆಲಸನೂ ಬಿಟ್ಟು ಅವ್ರ ಹತ್ರ ಕೈ ಚಾಚ್ಬೇಕನ? ನಾನ್ ದುಡ್ದು ನನ್ನ ಪಗಾರ ಇಟ್ಕೊಂಡಿದ್ರೆ ನಾನೇ ಓನ್ ನನಗೆ ಏನಕ್ಕಾರ ಬೇಕಂದಾಗ ನಾನು ಯೂಸ್ ಮಾಡ್ಕೋಬೋದಾ? ಹಾ ಹೇಳ, ಹಂಗ ನಾ ಎಲ್ಲ ಇದಿದ್ದ ಕೆಲಸನೂ ಬಿಟ್ಟು ಹತ್ತತ್ತು ರೂಪಾಯಿಗೆ ನಾ ಅವ್ರ ಹತ್ರ ಕೈ ಚಾಚಕತ್ತನವ? ಅಲ್ಲ ಮದುವೆ ಆಗಿಂದ ಅವ್ರು ಹೆಂಗ್ ಹೇಳ್ತಾರ ಕೇಳ, ಅಷ್ಟಕೊಂಡ ಆಸ್ತಿ ಇರ್ತೈತಿ, ಎಲ್ಲ ಇರ್ತೈತಿ, ನೀ ದುಡ್ದು ಏನು ಯಾರಿಗೆ ಕೊಡ್ಬೇಕಾಗೈತಿ, ಏನ್ ನೋಡ್ಕೋಬೇಕಾಗೈತಿ, ಆರಾಮ್ ರಾಣಿಗತೆ ಇರು, ಯಾಕೆ ತಲೆ ಕೆಡಿಸ್ಕೊಂತಿ ಮಗಳ?
ಅವ ಈ ಒಂಚೂರು ಸುಮ್ಮನೆ ಇರ್ತೀಯ, ಇನ್ನೂ ಅವ್ರು ಒಪ್ಕೊಲಿ, ಆಮ್ಯಾಗ ನೋಡುನು. ಒಪ್ಕೊಂಡಿಂದ ಲಗ್ನ ಆಗಿಂದ ವಿಚಾರ ಅದ ಏನು. ಅದು ಕೆಲ್ಸಕ್ಕೆ ಹೋಗ್ಬೇಕಂತ ಆಕಿ ಮತ್ತೆ ಇಷ್ಟು ವರ್ಷ ಕಷ್ಟಪಟ್ಟು ಓದಿ ಬರ್ದು ಅದು ಏನೇನ ಪರೀಕ್ಷೆ ಎಲ್ಲ ಪಾಸ್ ಮಾಡ್ಕೊಂಡು ಮನ್ಯಾಗ ಇರಾಕನ ಆಕೆ ಮಾಡಿದ್ದು. ಹಾಂ, ಆಕೆ ಕೆಲ್ಸಕ್ಕೆ ಹೋಗ್ಬೇಕು, ಸ್ವಲ್ಪ ದಿನಾರ ದುಡಿಬೇಕನ್ನ ಆಸೆ ಇರ್ತೈತೆ. ಆಮೇಲೆ ಅಕಸ್ಮಾತ್ ಪ್ರೆಗ್ನೆಂಟ್ ಅದು ಆದ್ರೆ ಮಾಡಿದ್ರೆ ಅವಾಗ ಆಕಿನೇ ಮನ್ಯಾಗ ಇರ್ತಾಳ. ಆಮೇಲೆ ಆ ಖುಷಿ ನೋಡ್ಕೊಳ್ಳೋ ಜಂಜಾಟ ಅದು ಎಲ್ಲ ಅಂತೇಳಿ ಮನ್ಯಾಗ ಇರ್ತಾಳ. ಹೋದ ತಕ್ಷಣ ಕೆಲಸ ಬಿಟ್ಟು ಅವ್ರ ಹತ್ರ ಹತ್ತತ್ತು ರೂಪಾಯಿಗೂ ಕೈ ಚಾಚ್ಕೊಂಡು ನಿಂತ್ರೆ ಒಂಥರ ಕೇವಲ ಅನ್ಸಂಗಿಲ್ಲ ಅನ್ಬೆ. ನೀ ಸುಮ್ಮನಿರ್, ನಿಂಗೆ ಗೊತ್ತಾಗಲ್ಲ.
ಏನವ ನಿಮ್ಮಷ್ಟು ತಿಳುವಳಿಕೆ ನಮ್ಗಿಲ್ಲ, ನಾವ್ ಹಂಗ ಗಂಡನ ಮನೆಯೇ ಪ್ರಪಂಚ ಅನ್ಕೊಳ್ಳೋರು. ನಿಮ್ ನೂರ ಎಂಟು ಕಾಯ್ದೆ ಕಾನೂನು ಆತಾಗ.
ಆತಾತಿಗೆ ಇಬ್ರು ಸುಮ್ಮನೆ ಇರ್ತೀರಾ ಏನು? ನನ್ಗೆ ಒಂಚೂರು ಫೋನ್ ಬಂತು, ನನ್ನ ಗಂಡನ್ ಮಾತಾಡ್ಬೇಕು.
ಏನಾರ ಮಾಡ್ಕೊರವ ಆತಾಗ. ಅದನ್ ಕೊಡ್ ನನ್ನ ಮೊಮ್ಮಗನ್. ಏ ಆಕಿ ಫೋನ್ನೇ ಮಾತಾಡ್ಕೊಲಿ, ಆ ಖುಷಿನ ಎತ್ಕೊಂಬ ಇಲ್ಲ, ನೀವೊಂದ್ ಎತ್ಕೊ ನಾವೊಂದ್ ಎತ್ಕೋತೀನಿ. ಒಂದಿಟ್ಟು ಬಿಸಿ ಅರ್ಬಿ ಮಾಡಿ ಬಿಸಿ ನೀರ್ನಾಗ ಅರ್ಬಿ ತೋಸಿ ಒಂಚೂರು ಮೈ ಕೈ ಒರೆಸಿ ಒಟ್ಟು ಪೌಡ್ರ್ ಹಾಕ್ಬಾ. ಈ ತಂಪೈತಿ ಇವತ್ತೇನು ನೀರ್ ಹಾಕದ್ ಬೇಡ.
ಹಲೋ
ಹಲೋ, ಏನು ಮಾಡತ್ತಾರ ಮೇಡಮ್ ಅವ್ರ?
ಏನಿಲ್ಲಪ್ಪ, ಹಂಗೆ ಮಾತಾಡ್ಕೊಂತ ಕುಂತಿದ್ವಿ ನಾನು, ಅವ್ವ ಮತ್ತು ಲಕ್ಷ್ಮಿ.
ನೋಡು, ಮಾತಾಡೋ ಲಕ್ಷ್ಯದಾಗ ನನ್ನ ಮಕ್ಕಳನ್ನ ನೆಗ್ಲೆಕ್ಟ್ ಮಾಡ್ಬೇಡ, ಅವ್ರ ಕಡೆನ ಗಮನ ಕೊಡು ಮತ್ತೆ.
ಅಯ್ಯಯ್ಯ ಪಾಪ, ಹ್ಞೂ ಅವರು ಇಲ್ಲೇ ಅದಾರ ತಗೋರಿ, ನಾವು ಇಲ್ಲೇ ರೂಮ್ನಾಗ ಅದೇವಿ. ಹ್ಞೂ ಏನು ಸಮಾಚಾರ ಇವಾಗ ಫೋನ್ ಮಾಡಿಬಿಟ್ರಿ? ಇಷ್ಟೊತ್ತಿಗೆ ಹಚ್ತಿದ್ದಿಲ್ಲಲ್ಲ ನೀವು?
ಹ್ಞೂ, ಇಷ್ಟೊತ್ತಿಗೆ ಹಸ್ತಿದ್ದಿಲ್ಲ, ಯಾಕ ನೆನಪಾಗಕತ್ಬಿಟ್ಟಿಲ್ಲಪ್ಪ ಆತಾಗ. ಇನ್ನೂ ಯಾವಾಗ ಬರೋದು? ಹಾಂ, ಹತ್ತತ್ರ ಒಂದು ಎರಡು ತಿಂಗಳ ಮೇಲೆ ಆತನಲ್ಲ, ಇನ್ನೂ ಯಾವಾಗಲೇ ಬರೋದು? ಹ್ಞೂ, ನಿಮ್ಮ ಅವ್ಗೆ ಹೇಳು, ಏನಾಗಲ್ಲವ, ನಾನೇನಲ್ಲೇನು ತಣ್ಣೀರ ಕೈ ಮಾಡೋ ಕೆಲಸ ಮಾಡಲ್ಲ, ಏನಿಲ್ಲ, ಆರಾಮಾಗಿ ಇರ್ತೇನೆ, ಒಂಚೂರು ಹೊಕ್ಕೇನವ ಅಂತೇಳಿ ಹೇಳು ಒಂಚೂರು.
ಹ್ಞೂ ಹಾಗೆಲ್ಲ ಬರಬಾರ್ದಂತ್ರಿ, ಎರಡೇ ತಿಂಗಳಿಗೆ ಮಿನಿಮಮ್ ಒಂದು ಆರು ತಿಂಗಳರ ಇರ್ಬೇಕಂತ. ಬರೀ ಕೆಲ್ಸದ್ದು ಒಂದೇ ಅಲ್ಲ. ಹ್ಞೂ ಅದ ಅವ್ವ ಎಲ್ಲ ರೀತಿ ಒಳಗೂ ಪತ್ತೆ ಇರ್ಬೇಕಂತ ಎಲ್ಲ. ಮತ್ತು ಅಲ್ಲಿ ಬಂದ್ರೆ ನೀವು ಸುಮ್ಮನೆ ಇರ್ತೀರನ?
ಅಯ್ಯೋ ಕಬರ್ಗೇಡಿ, ಸುಮ್ಮನೆ ಇರ್ತೇನೆ ತಗೋ, ಅದು ಬೇರೆ ಮಾತು ಅಲ್ಲ, ಸುಮ್ಮನೆ ಇರ್ತೇನೆ, ಅದು ವಿಚಾರ ಮಾಡಕ್ಕೆ ಹೋಗ್ಬೇಡ. ಆದ್ರೆ ನಂಗೆ ನೆನಪಾಗತಿ, ಮನ್ಯಾಗ ಜಗ್ಗು ಬೇಜಾರಾಕತಿ, ಮನೆಗೆ ಬಂದ ತಕ್ಷಣ ನೀನು ನೋಡ್ಬೇಕು ಅಂತ ಅನಿಸ್ತತಿ. ಹ್ಞೂ
<laughs> ಅಲ್ಲ, ನಿನ್ನೆ ಲಕ್ಷ್ಮಿ ನೋಡೋಗಿದ್ರಲ್ಲ, ಅತ್ತಿಯರು ಏನಾರ ಹೇಳಿದ್ರ ಮನೆಗೆ ಬಂದು?
ಹೇಳೋದೇನು, ಹುಡುಗನ ಇಲ್ಲಿ ಬಂದಿದ್ದ, ಹುಡುಗಗೆ ಲಕ್ಷ್ಮಿ ಇಷ್ಟ ಆಗ್ಯಾಳ, ಸಿಂಪಲಾಗಿ ಸೂಪರಾಗಿ ಚಂದ ಕಾಣತಿದ್ರ ಅಂತಂದ, ಗೊತ್ತನ?
ಹೌದಾ? ಓ.
ಹ್ಞೂ ಮತ್ತೆ.